Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀನಿಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 9. ಇಂದಿನ ಸಂಚಿಕೆಯಲ್ಲಿ ಧರಿತ್ರಿ ಅದ್ವೈತ್ ಮೆಸೇಜ್ ನೋಡಿ ಅಳುತ್ತಾ ಮಗುವನ್ನು ಹಾಡಲು ಬಿಟ್ಟು ಸುಮ್ಮನೆ ಹಾಗೆ ಕೂತಿದ್ಲು. ಕತೆ ಮುಂದುವರಿಯಿತು. ಇತ್ತ ಅದ್ವೈತ್ ಕೆಲಸಕ್ಕೆ ಹೋಗದೆ ಮನೆಯಲ್ಲಿ ಮಲಗಿದ್ದ. ಆಗಾಗ ತನ್ನ ಮಗುವನ್ನು ನೋಡುತ್ತಾ, ಹೇಗಿದ್ಯಾ ಮಗಳೇ, ನಿನ್ನ ಅಮ್ಮನಿಗೆ ಕೋಪ ಬಂದಿದೆ, ನಿನ್ನ ಅಪ್ಪ ನಿನಗೆ ನೆನಪಾಗೋದಿಲ್ವಾ? ಮುಂಚೆಯಿಂದನೂ ನೀನು ನಿನ್ನಮ್ಮ ಒಂದೇ ಪಾರ್ಟಿ, ನಾನೊಬ್ಬನೇ ದೂರ ಎಂದು ನೋಡುತ್ತಿದ್ದವನಿಗೆ ತನ್ನ ಹಳೆಯ ನೆನಪುಗಳು ಮರುಕಳಿಸುತ್ತಿತ್ತು. ಮದುವೆಯಾದ ಹೊಸದ್ರಲ್ಲಿ ಅದ್ವೈತ್ ಧರಿತ್ರಿ ಮನೆಯವರ ಒಳ್ಳೆ ಗುಣ ಮತ್ತು ಅವರ ಪ್ರೀತಿಗೆ ಸೋತಿದ್ದ. ಅದ್ವೈತ್ ತುಂಬ ದಿನ ಕೆಲಸಕ್ಕೆ ರಜಾ ಹಾಕಿದ್ರಿಂದ ಬಾಸಿಂದ ಫೋನ್ ಬಂತು. ತನ್ನವಳ ಜೊತೆ ಇನ್ನೂ ಸ್ವಲ್ಪ ಸಮಯ ಕಳೆಯಬೇಕು ಎಂದುಕೊಂಡವನಿಗೆ ಬಾಸ್ ವಿಘ್ನ ತಂದರು. ಹೇಗಾದರೂ ಮಾಡಿ ತನ್ನವಳು ಯಾಕೆ ಹಾಗೆ I hate you ಎಂದು ಕನವರಿಸಿದ್ಲು, ಅವಳ ಮದುವೆ ಮುಂಚೆ ಏನಾದರೂ ಘಟನೆ ನಡೆದಿದೆಯಾ ಎಂದು ತಿಳ್ಕೊಳ್ಳುವ ಮುಂಚೆ ತುಮಕೂರಿಗೆ ಓಡೋಕೆ ರೆಡಿಯಾದ ಹುಡುಗ. ಧರಿತ್ರಿ ಇನ್ನೆರಡು ದಿನ ಇರಿ ಎಂದಳು. ಮನೆಯಲ್ಲಿ ಎಲ್ಲರೂ ಇನ್ನೂ ಸ್ವಲ್ಪ ದಿನ ಇರಿ ಎಂದರು. ಆದರೂ ಇವನಿಗೆ ರಜೆ ಇಲ್ದಿದ್ರಿಂದ ಇಲ್ಲ, ಹೋಗಲೇಬೇಕು ನಾಳೆ ಎಂದ. ಅಂದು ರಾತ್ರಿ ಮೊದಲ ಬಾರಿಗೆ ಧರಿತ್ರಿ ಕಣ್ಣಲ್ಲಿ ನೀರಿತ್ತು. ಮತ್ತೆ ಯಾವಾಗ ಬರ್ತೀರಾ ಎಂದು. ಅದ್ವೈತ್ ಕೂಡ ಎಂದೂ ಕಾಣದ ಅಷ್ಟು ಪ್ರೀತಿ ಒಟ್ಟಿಗೆ ಸಿಕ್ಕಿ ಮತ್ತೆ ದೂರ ಇರಬೇಕು ಎಂದುಕೊಂಡ್ರೆ ಎಷ್ಟು ಕಷ್ಟ ಎನ್ನುವುದು ಅದ್ವೈತ್ ಮನದಲ್ಲೂ ಇತ್ತು. ಬಟ್ ಅವನು ತೋರಿಸ್ಕೊಳ್ಳಿಲ್ಲ. ಧರಿತ್ರಿಗೆ ಸಮಾಧಾನ ಮಾಡ್ದ. ಯಾಕೋ ಅವನಿಗೂ ಊಟ ಮಾಡುವ ಮನಸ್ಸಿಲ್ಲ. ಶಾಸ್ತ್ರಕ್ಕೆ ಊಟ ಮಾಡಿ ತನ್ನ ರೂಮ್ಗೆ ಬಂದ. ಧರಿತ್ರಿನ ಕರೆದು, ನಿನಗೆ ಏನು ಬೇಕಾದರೂ ತಗೋ, ಆದರೆ ದರ್ಶನ್ ಹತ್ರ ಏನು ಕೇಳಬೇಡ, ಇನ್ನು ಮುಂದೆ ನನ್ನೇ ಕೇಳು ಎಂದು ಅವಳ ಕೈಯಲ್ಲಿ ಸ್ವಲ್ಪ ದುಡ್ಡು ಕೊಟ್ಟು ಅವಳು ತಲೆ ತಗ್ಗಿಸಿ ಕೂತಿದ್ಲು. ಅದ್ವೈತ್ ಅವಳ ಕೆನ್ನೆಗೆ ರಾಚಿತ ಕೂದಲು ಸರಿಸಿ ಕಿವಿ ಹಿಂದೆ ಹಾಕಿ, ಯಾಕೋ ಬೇಜಾರಾಗ್ತಿದ್ಯಾ ಎಂದ ತುಂಬ ಪ್ರೀತಿಯಿಂದ. ಅವಳು ಏನೂ ಮಾತಾಡಲಿಲ್ಲ. ಅದ್ವೈತ್ ಸ್ವಲ್ಪ ದಿನ, ಇನ್ನೆರಡು ದಿನ ಕಳೆದ್ರೆ ಶೂನ್ಯ ಮಾಸ ಅಂತೆ, ಹಾಗಾಗಿ ಮನೆಗಳು ಸಿಗ್ತಿಲ್ಲ, ಬೇಗ ಬೇರೆ ಮನೆ ಮಾಡಿ ಕರ್ಕೊಂಡು ಹೋಗ್ತೀನಿ ನನ್ನ ಜೊತೆ ಎಂದ. ಧರಿತ್ರಿ ಹುಷಾರು, ಊಟ ಸರಿಯಾಗಿ ಮಾಡಿ ಎಂದಳು. ಧರಿತ್ರಿ ಮಾತ್ರ ಬೇರೇನು ಹೇಳಲಿಲ್ಲ. ಆದರೆ ಅದ್ವೈತ್ ಮಾತ್ರ ತುಂಬ ಹೇಳಬೇಕು ಎಂದುಕೊಂಡ್ರು. ಬಟ್ ಅವನಿಗೆ ಹೇಳೋಕ್ಕಾಗಲಿಲ್ಲ. ಮಾರ್ನಿಂಗ್ ಬೇಗ ಎದ್ದ ಅದ್ವೈತ್ ಹೊರಟು ನಿಂತ. ಧರಿತ್ರಿ ತಿಂಡಿ ಬಾಕ್ಸ್ ಕೊಟ್ಟು ಹುಷಾರು ಎಂದಳು. ಅದ್ವೈತ್ಗೆ ಮನೆಯವರೆಲ್ಲರೂ ಹುಷಾರಾಗಿ ಹೋಗ್ಬನ್ನಿ ಎಂದರು. ಯಾಕೋ ಅದ್ವೈತ್ಗೆ ತನ್ನವಳ ಜೊತೆ ಮಾತಾಡಬೇಕು ಎನಿಸಿತು. ಏನೋ ಮರೆತೆ ಎಂದು ಒಳಗೋಗಿ ಧರಿತ್ರಿ ಎಂದು ಕರೆದ. ಅದು ನಾನಿಲ್ಲಿ ಕಾರ್ಡಿಟ್ಟಿದ್ದೆ ಎಂದು ಜೋರಾಗಿ ಹೇಳ್ದ. ಧರಿತ್ರಿ ಬಂದೆ ಎಂದು ಒಳಗೋಗಿ ಯಾವ ಕಾರ್ಡ್ರಿ ಎಂದಳು.
ಅದ್ವೈತ್ ಕಿರುನಗುತ್ತಾ ಯಾವ ಕಾರ್ಡು ಇಲ್ಲ ಎಂದು ದರಿದ್ರಿ ಕೈ ಹಿಡಿದು ಚೆನ್ನಾಗಿ ಊಟ ಮಾಡು ಎಂದು ಎಮೋಷ್ನಲ್ ಆದ ಹುಡುಗ ನಿನ್ನ ತುಂಬ ತುಂಬ ಎಂದು ಏನೋ ಯೋಚಿಸಿ, ಏನಿಲ್ಲ ಎಲ್ತ್ ಬಗ್ಗೆ ಕೇರ್ ತಗೋ ಎಂದು ತಾನೇನು ತಂದಿದ್ದೆ ನಿನಗೆ ಕೊಡೋದು ಮರ್ತಿದ್ದೆ ಸಾರಿ ಎಂದು ಒಂದು ಬಾಕ್ಸ್ ತೆಗೆದು ಅದರಲ್ಲಿದ್ದ ಕಾಲುಗೆಜ್ಜೆಯನ್ನು ಕೈಯಲ್ಲಿಡಿದು ನಿನಗೆ ತುಂಬ ಚೆನ್ನಾಗಿ ಕಾಣುತ್ತೆ ಎಂದು ಅವಳ ಕೈ ಕೊಟ್ಟ. ದರಿದ್ರಿ ನನ್ನ ಹತ್ರ ಇದೆ ಎಂದಳು ನಿಧಾನಕ್ಕೆ. ಅದ್ವೈತ್ ಅದು ನಾನು ಕೊಟ್ಟಿದ್ದಲ್ವಲ್ಲ ಎಂದು ತಗೋ, ನೆಕ್ಸ್ಟ್ ಟೈಮ್ ನಾನು ಬಂದಾಗ ಇದು ನಿನ್ನ ಕಾಲಲ್ಲಿರಬೇಕು ಎಂದ. ದರಿದ್ರಿ ಹ್ಞೂ ಎಂದು ಕತ್ತಾಡಿಸಿದ್ಲು. ಇನ್ನೂ ತುಂಬ ಸಮಯ ಜಾಸ್ತಿ ಇರೋಕ್ಕೆ ಆಗಲ್ಲ ಎಂದುಕೊಂಡು ಸರಿ ಬಾಯ್ ಎಂದು ಹೊರಗೋದ ಅದ್ವೈತ್. ದರಿದ್ರಿ ಕಣ್ಣೊರೆಸ್ಕೊಂಡು ಹೊರಗೆ ಬಂದ್ಲು. ದರ್ಶನ್ ನನ್ನ ರೈಲ್ವೆ ಸ್ಟೇಷನ್ಗೆ ಬಿಡ್ತೀಯಾ ಎಂದ. ದರ್ಶನ್ ಓಕೆ ಬಾಬಾ ಎಂದು ಎಲ್ರಿಗೂ ಬಾಯ್ ಎಂದು ಬೈಕ್ ಹತ್ತದ. ಅದ್ವೈತ್ ತಿರುಗಿ ಒಮ್ಮೆ ದರಿದ್ರಿ ಕಡೆ ನೋಡ್ದ. ದರಿದ್ರಿ ಕಣ್ಣಿಂದ ನೀರು ಜಾರಿತು. ಕೈ ಬೀಸಿ ಹೊರಟವನ ಕಣ್ಣಲ್ಲೂ ನೀರು ಜಾರಿತು. ಟ್ರೈನ್ ಬರೋವರೆಗೂ ದರ್ಶನ್ ಅಲ್ಲೇ ನಿಂತಿದ್ದ. ಅದ್ವೈತ್ ಮುಖ ಸಪ್ಪೆ ಆಗಿತ್ತು. ಇನ್ನೇನು ಟ್ರೈನ್ ಬರ್ತಿದೆ ಎನ್ನುವಾಗ ದರ್ಶನ ಕರೆದು, ದರಿದ್ರಿ ಅಳ್ತಿದ್ಲು, ಸಮಾಧಾನ ಮಾಡು, ಆದಷ್ಟು ಬೇಗ ಬರ್ತೀನಿ ಎಂದು ಬಂದ ಟ್ರೈನ್ಗೆ ಹತ್ತಿ ಕೈ ಬೀಸಿದವನ ಕಣ್ಣಲ್ಲೂ ನೀರು ಜಾರಿತು. ಕಣ್ಣೊರೆಸಿ ಸೀಟ್ಗೆ ಹೋಗಿ ಕೂತ. ದರ್ಶನ್ ಕೂಡ ಕಣ್ಣು ತುಂಬಿಕೊಂಡು ಮನೆಗೆ ಬಂದವನೇ ದರಿದ್ರಿ ಹುಡುಕ್ತ. ದರಿದ್ರಿ ಆಗಲೇ ಅಮ್ಮನ ಜೊತೆ ಕೆಲಸದಲ್ಲಿ ಬ್ಯುಸಿಯಾಗಿದ್ಲು. ದರ್ಶನ್ ಪಾಪ ಅಕ್ಕ ಎಂದು ಸುಮ್ಮನೆ ರೂಮ್ ಒಳಗೆ ಹೋಗ್ತಾನೆ. ಟ್ರೈನಲ್ಲಿ ಕೂತ ಅದ್ವೈತ್ ದರಿತ್ರಿಗೆ ಕಾಲ್ ಮಾಡಿದ. ದರಿತ್ರಿ ಎತ್ತಿ ಹಲೋ ಎಂದ್ಲು. ಏನು ಮಾಡ್ತಿದ್ಯಾ ಎಂದ ಕಷ್ಟಪಟ್ಟು. ದರಿತ್ರಿ ಏನಿಲ್ಲ ಎಂದ ಹುಡುಗಿ ಧ್ವನಿ ಕೂಡ ಗದ್ಗದಿತವಾಗಿತ್ತು. ಸೀಟ್ ಸಿಕ್ತಾ ಎಂದಳು. ಅದ್ವೈತ್ ಕಣ್ಣೊರ್ಸ್ಕೊಂಡು ಹ್ಞೂ ಎಂದು, ತುಂಬ ಅಳ್ಬೇಡ, ಕಣ್ಣೊರ್ಸ್ಕೊ, ತಲೆನೋವು ಬರುತ್ತೆ ಎಂದು, ರೀಚ್ ಆದಮೇಲೆ ಕಾಲ್ ಮಾಡ್ತೀನಿ, ಮರಿಬೇಡ, ಊಟ ಚೆನ್ನಾಗಿ ಮಾಡು ಎಂದ. ದರಿದ್ರು ಕೂಡ ಮಮ್ಮ ಹೇಳಿದ್ದಾರೆ ಅಲ್ವಾ, ಒಬ್ಬೊಬ್ಬರೇ ಜಾಸ್ತಿ ಎಲ್ಲೂ ಹೊರಗೆ ಹೋಗಬೇಡಿ, ಅದರಲ್ಲೂ ಸಂಜೆ ಸಮಯ ಓಡಾಡೋ ಹಾಗೆ ಇಲ್ವಂತೆ, ಹುಷಾರು ನೀವು ಎಂದಳು. ದರಿದ್ರ ಮಾತು ಕೇಳಿದವನಿಗೆ ದುಃಖ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗಿ ಸರಿ ನಾನೇ ಕಾಲ್ ಮಾಡ್ತೀನಿ ಬಾಯ್ ಎಂದು ಕಾಲ್ ಕಟ್ ಮಾಡಿ ಸೀಟಲ್ಲಿ ಕೂರಲಾಗದೆ ಟ್ರೈನ್ ಬಾಗಿಲಿಗೆ ನಿಂತು ಗಾಳಿಗೆ ಮುಖ ಕೊಟ್ಟು ನಿಂತ. ಮನಸ್ಸಿಗೆ ಸ್ವಲ್ಪ ಹಿತ ಎನಿಸಿತು. ಅದ್ವೈತ್ ಮನದಲ್ಲೇ ನನಗೆ ನೆನಪಿದ್ದಂತೆ ಚಿಕ್ಕ ವಯಸ್ಸಲ್ಲಿ ಕಣ್ಣೀರು ಹಾಕಿದ್ದು, ಅದಾದಮೇಲೆ ನಾನು ಅವರ ಬೈಗುಳ ಕೇಳಿ ಕೇಳಿ ಸಾಕಾಗಿ ಕಣ್ಣೀರು ಹಾಕೋದೇ ಬಿಟ್ಟೆ, ಕಲ್ಲು ಮನಸ್ಸು ಮಾಡಿಕೊಂಡಿದ್ದೆ. ನನ್ನ ಮನಸ್ಸಿಗೆ ಎಷ್ಟೇ ನೋವಾಗುವ ಸಂಗತಿ ನಡೆದರೂ ನಾನು ಅಳ್ತಿರ್ಲಿಲ್ಲ, ಬದಲಿಗೆ ಎಲ್ಲವನ್ನು ಸಹಿಸುವ ಶಕ್ತಿ ತಂದುಕೊಂಡಿದ್ದೆ. ಮೊದಲ ಬಾರಿಗೆ ಇವಳು ಬಂದ ಮೇಲೆ ನನ್ನ ಕಲ್ಲು ಮನಸ್ಸು ಕರಗಿ ಇವಳಿಂದ ಇವರ ಮನೆಯವರ ಪ್ರೀತಿ ಮುಂದೆ ಸೋತು ಕಣ್ಣಲ್ಲಿ ನೀರು ಬಂದಿದೆ ಎಂದು ಯೋಚಿಸ್ತಿದ್ದ.
ತುಮಕೂರು ತಲುಪಿದ ಅದ್ವೈತ್ ರೂಮ್ ಸೇರ್ತಾ. ಬ್ಯಾಚುಲರ್ ರೂಮ್. ಇವನ ಜೊತೆ ಇನ್ನೂ 3 ಜನ ಇದ್ದರು. ಇವನ ಫ್ರೆಂಡ್ಸು ಪಕ್ಕದ ರೂಮ್ನಲ್ಲೂ ಇನ್ನೂ 3 ಜನ ಇದ್ದರು. ಎಲ್ಲರೂ ಇವನು ಬಂದಿದ್ದು ನೋಡಿ ಖುಷಿಯಲ್ಲಿ ನಗುತ್ತಾ welcome ಮಾಡಿ ರೇಗಿಸೋಕೆ ಶುರು ಮಾಡ್ತಾರೆ. ಅದ್ವೈತ್ ಎಲ್ಲರ ಜೊತೆ ಹೊಂದ್ಕೊಂಡಿದ್ದ. ತನ್ನ ರೂಮ್ನವರಿಗೆಲ್ಲ ತಾನೇ ಅಡುಗೆ ಮಾಡುವವನು ಅದ್ವೈತ್. ಹಾಗಾಗಿ ಅವನೆಂದರೆ ತುಸು ಪ್ರೀತಿ. ಎಲ್ಲರ ಜೊತೆ ಸೇರಿದ ಅದ್ವೈತ್ ಸ್ವಲ್ಪ ಮಟ್ಟಿಗೆ ದುಃಖ ಕಡಿಮೆ ಮಾಡಿಕೊಂಡು ನಗುತ್ತಾ ಮಾತಾಡ್ತಿದ್ದ. ಎಲ್ಲರೂ ಅವನ ನಗುಮುಖ ನೋಡಿ ಹುಡುಗಿ ಮನೆಯಲ್ಲಿ ಅಳಿಯನಿಗೆ ಸೇವೆ ತುಂಬ ಚೆನ್ನಾಗಾಗಿದೆ ಎಂದು ನಗಿಸ್ತಾರೆ. ಅದ್ವೈತ್ ಡ್ಯೂಟಿಗೆ ಹೊರಟು ದರಿತ್ರಿಗೆ ಮೆಸೇಜ್ ಮಾಡ್ದ ಅಷ್ಟೆ. ಅಲ್ಲಿ ಡ್ಯೂಟಿ ಮಾಡಿದ ಸಂಜೆ ಸಮಯಕ್ಕೆ ಹೊರಟು ಊಟ ಮುಗಿಸಿ ರೂಮಿಗೆ ಬಂದು ಮಲಗ್ದವನಿಗೆ ನಿದ್ರೆ ಬರ್ತಿಲ್ಲ. ತಮ್ಮಿಬ್ಬರ ಮಧ್ಯೆ ಇನ್ನೂ ಅಂತ ವಿಶೇಷವಾದ ಬಂಧ ಇನ್ನೂ ಬೆಳೆಯದಿದ್ದರೂ ಅವನಿಗೆ ದರಿತ್ರಿ ತುಂಬ ಕಾಡೋಕೆ ಶುರುವಾದರು. ಮೆಸೇಜ್ ಮಾಡಿದ ಅವಳು ಅಷ್ಟೇ ಮೆಸೇಜ್ ಮಾಡಿ ಗುಡ್ ನೈಟ್ ಹೇಳಿ ಮಲಗಿದ್ಲು. ಬಟ್ ಅದ್ವೈತ್ ಮಾತ್ರ ಒಂದು ರಾತ್ರಿ ಕಳೆಯೋಕೆ ಕಷ್ಟಪಟ್ಟ. ಮಾರ್ನಿಂಗ್ ಎದ್ದವನು ತನ್ನೋಳ ಮುಖ ನೋಡಿದ. ಸ್ನಾನ ಮಾಡಿ ಡ್ಯೂಟಿಗೆ ಹೊರಟವನಿಗೆ ಎಲ್ಲಿಲ್ಲ ದರಿತ್ರಿ ನೆನಪು ಕಾಡೋಕೆ ಶುರುವಾಯಿತು. ಅದರಲ್ಲೂ ಬರುವ ದಿನ ಅವಳ ಕಣ್ಣಲ್ಲಿ ನೀರಿದ್ದುದನ್ನು ನೋಡಿ ಅದನ್ನು ನೆನಪಿಸ್ಕೊಂಡಾಗಲೆಲ್ಲ ಮನಸ್ಸು ಹಿಂಡಿದಂತಾಗುತ್ತಿತ್ತು. ಮಧ್ಯಾಹ್ನಕ್ಕೆ ಕೆಲಸ ಎಲ್ಲ ಮುಗಿಸಿ ಟ್ರೈನ್ ಹತ್ತಿದ್ದ ಹುಡುಗ ತಿಪಟೂರು ತಲುಪಿ ಆಟೋ ಹಿಡಿದು ಮನೆಗೆ ಬಂದ. ಮನೆಯ ಬಾಗಿಲು ಬಡಿದ ಶಬ್ದಕ್ಕೆ ಡೋರ್ ತೆಗೆದ ಧರಣಿ ನೋಡಿ ಬಾವಾ ಎಂದು ಜೋರಾಗಿ ಕಣ್ಣರಳಿಸಿದ ಹುಡುಗಿ ಮಮ್ಮಿ ಬಾವಾ ಬಂದಿದ್ದಾರೆ ಎಂದು ಜೋರಾಗಿ ಕರೆದ್ಲು. ಧರಿತ್ರಿ ಕೂಡ ರೂಮಿಂದ ಹೊರಗೆ ಬಂದು ನೋಡಿದ ಹುಡುಗಿ ಕಣ್ಣಲ್ಲಿ ಅದೇನೋ ಖುಷಿ, ಜೊತೆಗೆ ನೀರಿತ್ತು. ಅದ್ವೈತು ಮೊದಲು ತನ್ನವಳ ಮುಖ ನೋಡಿ ಒಳಗೆ ಬಂದ. ಅತ್ತೆ ಫೋನ್ ಮಾಡೋದು ಅಲ್ವೇನಪ್ಪ, ದರ್ಶನ್ ಬರ್ತಿದ್ದ ಎಂದು ಫ್ರೆಶ್ ಆಗಿ ಬನ್ನಿ ಎಂದು ಕಳಿಸಿದ್ರು. ಇವನು ಮುಂದೆ ಧರಿತ್ರಿ ಕೈ ಚಾಚಿ ಅವನ ಬ್ಯಾಗ್ ಪಡೆದು ಟವಲ್ ಕೊಟ್ಲು. ಸ್ನಾನ ಮಾಡಿ ಬಂದು ಊಟ ಮಾಡಿಕೊಂಡು ಬಂದಿದ್ದೇನೆ ಎಂದು ಬಿಡದೆ ಊಟ ಕೊಟ್ಟರು. ಸ್ವಲ್ಪ ಮಟ್ಟಿಗೆ ಊಟ ಮುಗಿಸಿ ಯಾವುದೋ ಕಾಲ್ನಲ್ಲಿ ಮಾತಾಡ್ತಾ ರೆಸ್ಟ್ ಮಾಡಲು ರೂಮ್ ಸೇರಿದ ಹುಡುಗನಿಗೆ ಧರಿತ್ರಿ ಕಿಟಕಿಗೆ ಮುಖ ಮಾಡಿ ನಿಂತಿದ್ದು ಕಾಣುತ್ತೆ. ರೂಮ್ ಡೋರ್ ಮುಂದೆ ಹಾಕಿ ಬಂದವನು ಏನೂ ಯೋಚಿಸದೆ ತನ್ನವಳ ಹಿಂದಿನಿಂದ ನಡು ಬಳಸಿ ಭುಜದ ಮೇಲೆ ಗಲ್ಲ ಇಟ್ಟು ಅವಳ ಕೆನ್ನೆಗೆ ತುಟಿಯೊತ್ತಿ ಮಿಸ್ you ಎಂದು ಗಟ್ಟಿಯಾಗಿ ತಬ್ದ. ಧರಿತ್ರಿ ಮಾತ್ರ ಸೀರೆ ಸೆರಗು ಗಟ್ಟಿಯಾಗಿ ಹಿಡಿದು ಕಣ್ಣು ಮುಚ್ಚಿದ್ಲು. ಅದ್ವೈತ್ ಅವಳನ್ನು ಹಾಗೆ ಹಿಡಿದು ಯಾಕಷ್ಟೊಂದು ಬೇಜಾರು ಮಾಡಿಕೊಂಡೆ ಎಂದ. ಧರಿತ್ರಿ ಏನಿಲ್ಲ, ಊಟಕ್ಕೆ ಏನು ಮಾಡ್ಕೊಳ್ತೀರಾ ಎಂದು ಯೋಚಿಸುತ್ತೆ ಎಂದು ಮಲಗಿ ರೆಸ್ಟ್ ಮಾಡಿ, ನಿಮ್ಮ ಕಣ್ಣು ನೋಡಿದ್ರೆ ಸರಿಯಾಗಿ ನಿದ್ದೆ ಮಾಡಿಲ್ಲ ಅನಿಸುತ್ತೆ ಎಂದಳು. ಅದ್ವೈತ್ ಅವನಿಂದ ಬಿಡಿಸ್ಕೊಂಡು ಹೋಗುತ್ತಿದ್ದವಳ ಕೈ ಹಿಡಿದು ನೀನು ಮಿಸ್ ಮಾಡ್ಕೊಳ್ಳಿಲ್ವಾ ಎಂದ. ಧರಿತ್ರಿ ಏನೂ ಮಾತಾಡಲಿಲ್ಲ. ಬದಲಿಗೆ ತಲೆ ತಗ್ಸ್ಕೊಂಡೆ ಒಂದು ನಿಮಿಷ ಬರ್ತೀನಿ ಎಂದು ರೂಮಿಂದ ಹೊರಗೆ ಹೋಗ್ತಾಳೆ. ಅದ್ವೈತ್, ನೀನಿಲ್ಲದೆ ನಿಜಕ್ಕೂ ಇರೋಕ್ಕೆ ಕಷ್ಟ ಆಗ್ತಿದೆ ಚಿನ್ನಮ್ಮ.
ಆದಷ್ಟು ಬೇಗ ಮನೆ ನೋಡ್ತೇನೆ, ಹೀಗೆ ಇದ್ರೂ ಪರವಾಗಿಲ್ಲ, ಬಟ್ ನೀನು ನನ್ನ ಜೊತೆ ಇರಬೇಕು ಎಂದುಕೊಂಡ. ಧರಿತ್ರಿ ಹೊರಗೆ ಬಂದ ಹುಡುಗಿ ವಾಶ್ರೂಮ್ ಸೇರಿ ಕಣ್ಣೀರನ್ನು ಒರೆಸಿ ಮುಖ ತೊಳೆದು ಹೊರಗೆ ಬಂದ್ಲು. ಅವಳ ಮನದಲ್ಲಿದ್ದ ಭಯ ಇನ್ನೂ ಹೋಗಿಲ್ಲ. ಆದರೆ ಅವನ ಮಾತು, ಅವನ ಇರುವಿಕೆಯನ್ನು ಬಯಸುವ ಮನಸ್ಸು, ಅವನು ಹತ್ರ ಬಂದರೆ ಅಷ್ಟೊತ್ತು ಇಲ್ಲದ ಭಯ ಹತ್ತಿರ ಬರ್ತಿತ್ತು. ಧರಿತ್ರಿ ಮನಸ್ಸಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ತನ್ನ ಗಂಡನಿಗೆ ಮೋಸ ಮಾಡ್ತಿದ್ದೀನಿ ಎನ್ನಿಸ್ತಿತ್ತು. ಅದ್ವೈತ್ ತನ್ನ ಅತ್ತೆ ಮನೆಯಲ್ಲಿ ಹಾಯಾಗಿ ಮಲಗಿದ. ಅದೇನೋ ಒಂದು ನೆಮ್ಮದಿ ನಿದ್ದೆ ಅವನಿಗೆ. ಸಂಜೆ ಸಮಯ ಧರಿತ್ರಿ ಫ್ರೆಶ್ ಆಗಿ ಬಂದು ಕನ್ನಡಿ ಮುಂದೆ ನಿಂತು ತಲೆ ಬಾಚುತ್ತಿದ್ದ ಹುಡುಗಿ ನೋಡಿದ ಅದ್ವೈತ್ ಹಾಗಿನ್ನೂ ನಿದ್ರೆ ಮುಗಿಸಿ ಕಣ್ಬಿಟ್ಟಿದ್ದ. ಧರಿತ್ರಿ ನೋಡ್ತಾ ನಾನು ದೂರ ಹೋಗ್ತೀನಿ ಅಂದರೆ ಕಣ್ಣೀರಾಗ್ತಾಳೆ, ಅದೇ ಅವಳ ಹತ್ತಿರ ಹೋದರೆ ದೂರ ಹೋಗ್ತಾಳೆ, ಇವಳ ಮನಸ್ಸಲ್ಲಿ ಏನಿದೆ ಎಂದು ಯೋಚಿಸ್ತಿದ್ದ. ಧರಿತ್ರಿ ತಲೆ ಬಾಚಿ ಹಿಂದೆ ತಿರುಗಿ ಯೋಚಿಸುತ್ತಾ ಮಲಗಿದ ಅದ್ವೈತ್ ನೋಡಿ, ಹೋಗಿ ಮುಖ ತೊಳೆದು ಬನ್ನಿ, ಟೀ ಕೊಡ್ತೀನಿ ಎಂದಳು. ಧರಿತ್ರಿ ಕೈ ಹಿಡಿದು ಫಿಲಿಮ್ಗೆ ಹೋಗೋಣವಾ, ಬರ್ತೀಯಾ ಎಂದ. ಧರಿತ್ರಿ ನನಗೆ ಸ್ವಲ್ಪ ತಲೆನೋವು ಎಂದಳು. ಅವನ ಮುಖ ಸಪ್ಪೆ ಆಯಿತು. ಕೊನೆಗೆ ಅದು ನನಗೆ ಈ ಥರ ಫಿಲಿಮ್ ನೋಡೋ ಆಸೆ ಇಲ್ಲ ಇಲ್ಲ ಎಂದು ಅಲ್ಲಿಂದ ಹೋಗ್ತಾಳೆ. ಅದ್ವೈತ್ ಮನಸ್ಸಿಗೆ ಬೇಜಾರಾದರೂ ತೋರಿಸ್ಕೊಳ್ದೆ, ನಾವೇನು ಲವ್ ಮ್ಯಾರೇಜ್ ಅಲ್ವಲ್ಲ, ನಾವಿನ್ನೂ ಒಬ್ರಿಗೊಬ್ರು ತಿಳ್ಕೊಳ್ಳೋಕ್ಕೆ ತುಂಬ ಸಮಯ ಇದೆ ಎಂದು ತಲೆ ಗೊಡವಿ ಮುಖ ತೊಳೆದು ಬಂದು ಧರಿತ್ರಿ ಕೊಟ್ಟ ಟೀ ಕುಡಿಯುತ್ತಿದ್ದ. ಧರಿತ್ರಿಗೆ ಅವನ ಸಪ್ಪೆ ಮುಖ ನೋಡೋಕ್ಕಾಗದೆ ಅದು ಫಿಲಿಮ್ಗೆ ಹೋಗೋಣ ಎಂದಳು. ಅಷ್ಟೊತ್ತು ಟೀ ಟೇಸ್ಟ್ ಹೇಗಿದೆ ಎಂದು ನೋಡದೆ ಸುಮ್ಮನೆ ಕುಡಿಯುತ್ತಿದ್ದವನಿಗೆ ಧರಿತ್ರಿ ಮಾತು ಕೇಳಿ ಟೀ ಕೂಡ ಹೆವಿ ಸ್ವೀಟ್ ಅನಿಸಿತು ಅದ್ವೈತ್ಗೆ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.